Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಹೆಸ್ರು ಕಾಳಿಂದ ಪಡ್ಡು ಮತ್ತು ತೆಂಗಿನಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ಇದೆರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋ ರೀತಿ ನಾನೀಗ ಹೇಳ್ತೀನಿ ನೋಡಿ. ಹೆಸ್ರು ಕಾಳು ಒಂದು ಆರು ಅವರ್ ನೆನೆಸ್ಬೇಕು. ಇದು ಹೆಸ್ರು ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ಹೆಸ್ರು ಕಾಳಿಗೆ ನಾವು ರುಬ್ಬೋವಾಗ ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷದ ಮುಂಚೆ ರುಬ್ತೀವಿ ಅನ್ನೋವಾಗ ಒಂದೆರಡು ಇಡೀ ಅವಲಕ್ಕಿನ ನೆನೆಸ್ಬೇಕು. ಅದನ್ನೆರಡು ಸೇರಿಸಿ ನಾವು ನುಣ್ಣಗೆ ರುಬ್ಕೋಬೇಕು. ಹೆಸ್ರು ಕಾಳು ಆದಷ್ಟು ಈ ಕೆಲವರಿಗೆ ಬಾಯಿ ಹುಣ್ಣಾಗ್ತಾನೇ ಇರುತ್ತೆ, ಅಂಥವ್ರಿಗೆ ಇಲ್ಲಿ ಈ ರೀತಿ ಹೆಸ್ರು ಕಾಳಲ್ಲಿ ಪದಾರ್ಥಗಳು ಮಾಡಿ ತಿಂತಾಯಿದ್ರೆ ಅಂದರೆ ತಂಪಾಗಿರುತ್ತೆ, ಆ ರೀತಿ ಉಕ್ಕೋದಿಲ್ಲ, ಬಾಯೆಲ್ಲ ಹುಣ್ಣಾಗೋದಿಲ್ಲ. ಆ ಥರ ಒಂದು ಬೆನಿಫಿಟ್ ಇದೆ ಇದರಲ್ಲಿ. ಈಗ ಅವಲಕ್ಕಿನೂ ಇದು ಹೆಸ್ರು ಕಾಳು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ. ಇವಾಗ ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಬೇಕು ಅನ್ನೋರು ಇದನ್ನು ಬೆಳಗ್ಗೆನೇ ನೆನೆಸಿದ್ರೆ ಅಂದರೆ ಸಂಜೆ ಟೈಮ್ಗೆ ಆಗಲೇ ರುಬ್ಬಿ ಆಗಲೇ ಮಾಡ್ಕೊಬೋದು. ಇದನ್ನು ಏನು ನೆನೆ ಹಾಕೋದು ಅಂತ ಅವಶ್ಯಕತೆ ಏನಿಲ್ಲ. ಈ ರೀತಿ ಎಲ್ಲ ರುಬ್ಕೊಳ್ತೀನಿ ನೋಡಿ. ಈ ರೀತಿ ಎಲ್ಲ ರುಬ್ಕೊಂಡ್ಮೇಲೆ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇದನ್ನು ಕಲಿಸ್ಬೇಕು. ಸೋಡಾ ಹಾಕಬಾರ್ದು ನೋಡಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಹಾಕಿದ್ದೀವಿ, ಇದಕ್ಕೆ ಸೋಡಾ ಏನು ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೆ ಸಬ್ಸಿಗೆ ಸೊಪ್ಪು ಸಿಕ್ಕಿದ್ರೆ ಅಂದರೆ ಅದನ್ನು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದು ಒಂದು ಐದು ನಿಮಿಷ ನೆನಿಬೇಕು. ಈಗ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಚಟ್ನಿಗೆ ತೆಂಗಿನಕಾಯಿ, ಜೀರಿಗೆ, ಹುಣಸೆಹಣ್ಣು, ಸ್ವಲ್ಪ ಶುಂಠಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಒಗ್ಗರಣೆ ಅವಶ್ಯಕತೆ ಇಲ್ಲ ನೋಡಿ. ಚಟ್ನಿ ರೆಡಿಯಾಗಿದೆ. ಈಗ ನಾವು ಪಡ್ಡು ಹಾಕೋದಕ್ಕೆ ಲಾಸ್ಟಲ್ಲಿ ನೆಂದ ಮೇಲೆ ಇದಕ್ಕೆ ಶುಂಠಿ ಹಾಕಬೇಕು. ಸಣ್ಣ ಸಣ್ಣ ಪೀಸ್ ಮಾಡಿ ಶುಂಠಿ ಹಾಕಬೇಕು. ಇದು ತಿಂತಾ ಇರಬೇಕಂದ್ರೆ ಶುಂಠಿ ಸಿಕ್ಕವಾಗ ಸೂಪರಾಗಿರುತ್ತೆ ಟೇಸ್ಟು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ತೆಳ್ಳಗೆ ಮಾಡ್ಕೊಬಾರ್ದು, ಇದು ಗಟ್ಟಿಯಾಗೇ ಇರಬೇಕು ನೋಡಿ. ಈ ರೀತಿ ಇರಬೇಕು. ಈಗ ಪಡ್ಡು ತವ ಇಡೋಣ. ಈಗ ಪಡ್ಡು ತವ ಇಟ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಎಣ್ಣೆ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಎಣ್ಣೆ ಹಾಕಬೇಕು. ಈಗ ಎಣ್ಣೆ ಹಾಕಿದ್ಮೇಲೆ ಪಡ್ಡು ಒಂದೊಂದಾಗಿ ಹಾಕಬೇಕು. ಇದು ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ತುಂಬ ಹೈ ಫ್ಲೇಮ್ ಇಡಬಾರ್ದು. ಹೈ ಫ್ಲೇಮ್ ಇಟ್ಟೆ ಅಂದರೆ ಅದು ಒಳಗಡೆ ಎಲ್ಲನೂ ಸ ಬೇಯೋದಿಲ್ಲ, ಮೇಲ್ಗಡೆ ಮಾತ್ರ ಸೀದೋದಂಗಿರುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಈಗ ಇದು ಸುತ್ತೂರು ಹಾಕಿದ್ಮೇಲೆ ಸೆಂಟ್ರಲ್ಲಿ ಹಾಕಬೇಕು. ಮೊದಲೇ ಸೆಂಟ್ರಲ್ಲಿ ಹಾಕ್ಬಿಟ್ರೆ ಅಂದರೆ ಅದು ಬೇಗನೆ ಫ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಸುತ್ತು ಹಾಕಿದ್ಮೇಲೆ ಆಮೇಲೆ ಮಧ್ಯದಲ್ಲಿ ಹಾಕಬೇಕು. ಮಧ್ಯದಲ್ಲಿ ಹಾಕಿದ್ಮೇಲೆ ಇದನ್ನು ತಟ್ಟೆ ಮುಚ್ಚಿ ಒಂದು ನಿಮಿಷ ಹಂಗೆ ಬೇಯಿಸಿದ್ರೆ ಸಾಕು ನೋಡಿ. ಈ ರೀತಿ ಹಾಕಿದ್ಮೇಲೆ ಈಗ ತಟ್ಟೆ ಮುಚ್ಚಿ ಒಂದು ನಿಮಿಷ ಬೇಯಿಸಬೇಕು.
ಈಗ ಒಂದು ನಿಮಿಷ ಆಗಿದೆ. ಈಗ ಇದನ್ನೆಲ್ಲನೂ ಟರ್ನ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಚೆನ್ನಾಗಿ ಎಲ್ಲ ಫ್ಲೇವರೆಲ್ಲ ತುಂಬ ಚೆನ್ನಾಗಿದೆ. ಶುಂಠಿ ಪೀಸ್ ಹಾಕೋದನ್ನು ಮಾತ್ರ ಮರಿಬಾರ್ದು. ಈ ಒಂದು ಹೆಸ್ರು ಕಾಳು ಪಡ್ಡುಗೆ ತುಂಬ ಚೆನ್ನಾಗಿರುತ್ತೆ ಶುಂಠಿ ಹಾಕಿದ್ರೆ. ಈಗ ಇದನ್ನೆಲ್ಲ ಟರ್ನ್ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಮೀಡಿಯಮ್ಮಕ್ಕೆ ಬಣ್ಣ ಬಂದರೆ ಸಾಕಾಗುತ್ತೆ. ನಾವು ಇದು ಹೈ ಫ್ಲೇಮ್ ಇಡಲೇಬಾರ್ದು ಇದಕ್ಕೆ. ಸ್ಟಾರ್ಟಿಂಗಲ್ಲಿ ಹೆಂಚೆಲ್ಲ ಚೆನ್ನಾಗಿ ಕಾಯೋದಕ್ಕೆ ಹೈ ಫ್ಲೇಮ್ ಇಡಬೇಕು, ಆಮೇಲೆ ಅದು ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಈಗ ಎಲ್ಲ ಟರ್ನ್ ಮಾಡಿದ್ಮೇಲೆ ಮತ್ತೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮತ್ತೆ ಇನ್ನೊಂದು ಸಾರಿ ಟರ್ನ್ ಮಾಡಿದ್ರೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಸೈಡೆಲ್ಲನೂ ಇನ್ನೊಂದು ಸಾರಿ ಟರ್ನ್ ಮಾಡಿ ತೆಗೆದ್ರೆ ಸರಿ ಹೋಗುತ್ತೆ. ನೋಡಿ, ಈ ರೀತಿ ಬಣ್ಣ ಬಂದರೆ ಸಾಕು. ಕೆಲವೊಂದು ಸಾರಿ ಸೈಡಲ್ಲಿ ಇನ್ನೂ ಬೆಂದಿರಲ್ಲ, ಸೆಂಟ್ರಲ್ಲಿ ಬೆಂದಿರುತ್ತೆ. ಅಂಥವಾಗ ನಾವು ಅದನ್ನು ಶಿಫ್ಟ್ ಮಾಡ್ಕೊಬೋದು. ಇದನ್ನು ಈ ಸೈಡ್ ಹಾಕಿ ಈ ಕಡೆ ಇರೋದನ್ನು ಆ ಸೆಂಟ್ರಲ್ಲಿ ಹಾಕ್ಬೋದು. ಈಗ ಇದು ರೆಡಿ ಆಗಿದೆ. ಇದನ್ನೆಲ್ಲ ತಗೊತೀನಿ. ನೋಡಿ, ಈ ರೀತಿ ಬಣ್ಣ ಬಂದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಇದು. ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸೂಪರಾಗಿರುತ್ತೆ. ಮಕ್ಕಳಿಗೆ ಇದನ್ನು ಬಾಕ್ಸ್ಗೆ ಹಾಕಿ ಕೂಡ ಕಳಿಸ್ಬೋದು. ಲಂಚ್ ಬಾಕ್ಸ್ ರೆಸಿಪಿ ಕೂಡ ಆಗುತ್ತೆ ಇದು. ನೋಡಿ, ಈ ರೀತಿ ಮತ್ತೆ ಇನ್ನೊಂದು ಸರಿ ಹಾಕ್ಬೇಕಂದ್ರೆ ಎಣ್ಣೆ ಹಾಕಿ ಮತ್ತೆ ಹಾಕಬೇಕು. ಈಗ ಮತ್ತೆ ತಟ್ಟೆ ಮುಚ್ಚಿ ಒಂದು ಒಂದೊಂದು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಒಂದು ನಿಮಿಷ ಆದಮೇಲೆ ನೋಡಿ ಆಗಿದೆ. ಈಗ ಇದನ್ನು ಟರ್ನ್ ಮಾಡಬೇಕು. ಈ ರೀತಿ ಎಲ್ಲ ಟರ್ನ್ ಮಾಡ್ಕೋಬೇಕು. ನೋಡಿ, ಇದನ್ನೆಲ್ಲ ಪೂರ್ತಿಯಾಗಿ ಟರ್ನ್ ಮಾಡಿಕೊಂಡು ಈಗ ಮತ್ತೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಾವು ಎಣ್ಣೆ ಸ್ವಲ್ಪ ಜಾಸ್ತಿ ಇದಕ್ಕೆ ಯೂಸ್ ಆಗುತ್ತೆ. ಎಣ್ಣೆ ಹಾಕಿದ್ರೆ ಆ ಮೇಲ್ಗಡೆ ಎಲ್ಲ ತಿನ್ನೋವಾಗೆಲ್ಲನೂ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಹಾಕ್ತೀರಾ ಮಾಡಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಎಣ್ಣೆ ಇಂಥ ಪದಾರ್ಥಗಳಿಗೆ ಎಣ್ಣೆ ಹಾಕಬೇಕು. ನೋಡಿ, ಈ ಸೈಡ್ ಯಾವ್ಯಾವ ಸೈಡು ಬೆಂದಿಲ್ಲ ಅನಿಸುತ್ತೋ ಆ ಸೈಡು ಮತ್ತೆ ಟರ್ನ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಟರ್ನ್ ಮಾಡಿಕೊಂಡು ನೋಡಿ, ಇದೆಲ್ಲ ಆಗಿದೆ. ಕೆಲವೊಂದು ಸೈಡಲ್ಲಿರೋದು ಬೆಂದಿರಲ್ಲ, ಆವಾಗ ಸೆಂಟ್ರಿಗೆ ಹಾಕಿ ಸೆಂಟ್ರಲ್ಲಿರೋದು ಆ ಕಡೆ ಹಾಕಬೇಕು. ಆಗ ಈವನ್ನಾಗಿ ಬೇಯುತ್ತೆ. ಈ ರೀತಿ ಗೋಲ್ಡನ್ ಬಣ್ಣ ಬಂದರೆ ಸಾಕು. ಈಗ ಇದು ರೆಡಿಯಾಗಿದೆ. ನೋಡಿ, ಪಡ್ಡು ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ. ನೋಡಿ, ಪಡ್ಡು ಮತ್ತು ಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಇದು ಲಂಚ್ ಬಾಕ್ಸ್ಗೂ ಹಾಕ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಎಲ್ಲರೂ. ಮಕ್ಕಳು ಕೂಡ ಹಾಕ್ಬೋದು. ಮಕ್ಕಳಿಗೆ ತಿನ್ಬೇ ಹಾಕಿ ಕಳಿಸ್ಬೇಕಂದ್ರೆ ನಾವು ಹೆಸ್ರು ಕಾಳನ್ನ ಮಿಕ್ಸಿಯಲ್ಲಿ ಹಾಕಿ ರುಬ್ಬೋವಾಗ ಅದನ್ನು ಮೆಣಸಿನ್ಕಾಯಿ ಕೂಡ ಜೊತೆಯಲ್ಲೇ ಹಾಕಿ ರುಬ್ಬಿ ಮಾಡಬೇಕು. ಆಗ ಮಕ್ಕಳಿಗೆ ಖಾರ ಅನಿಸೋದಿಲ್ಲ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಆದಷ್ಟು ನನ್ನ ವೀಡಿಯೋಗಳನ್ನ ಹೊಸ್ದಾಗಿ ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ನಿಮ್ಗೆ ತಕ್ಷಣ ಬರುತ್ತೆ. Okay friends, thank you.